ಇರಾನ್ ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದೆ. ನಮಗೆ ಇವತ್ತು ಎಣ್ಣೆ ಸಿಗ್ತಾ, ಪೆಟ್ರೋಲ್, ಕ್ರೂಡ್ ಆಯಿಲ್ ಸಿಗ್ತಕ್ಕಂಥದ್ದು ಇರಾನ್ನಿಂದ. ಹೆಚ್ಚಾನ್ ಹೆಚ್ಚು 50% ಅಲ್ಲಿಂದ ನಾವು ತೆಗೆದುಕೊಳ್ತೇವೆ ಅವರಿಂದ. ಅಲ್ಲಿ ಯುದ್ಧ ನಡೆದಿದೆ. ಅದ್ರ ಬಗ್ಗೆ, ಆ ಯುದ್ಧವನ್ನ ಹೇಗೆ ನಿಲ್ಲಿಸಬೇಕು ಅನ್ನತಕ್ಕಂಥ ಬಗ್ಗೆ ಎಂದು ಮೋದಿ ಅವರು ಬಾಯಿ ಬಿಚ್ಚಿ ಹೇಳಿಲ್ಲ. ಅವ್ರು ಹೇಳೋದು ಒಂದೇ, ನಾನು ವಿಶ್ವಗುರು ಇದ್ದೀನಿ. ನೀ ವಿಶ್ವಗುರು ಇರೋಪ ಅಥವಾ ಮನೆ ಗುರುರ ಇರು, ಏನಾರ ಇರು, ದೇಶಕ್ಕೆ ಜನರಿಗೆ ಬೇಕಾಗಿದ್ದು ಪೆಟ್ರೋಲ್, ಡೀಸೆಲ್, ಹೊಟ್ಟಿಗೆ ಊಟ, ಮೈಗೆ ಬಟ್ಟಿ, ತಲೆ ಮೇಲೆ ಸೂರು, ಇದು ಬೇಕು. ಇದಕ್ಕಾಗಿ ನಾವೆಲ್ಲರೂ ನಿನಗೆ ಸಪೋರ್ಟ್ ಮಾಡಿದ್ದು ಹೊರತಾಗಿ ನೀನು ಊರು ತುಂಬಾ ಮೆರಿ, ದೇಶ ತುಂಬಾ ಮೆರಿ ಅಂತ ನಾವು ಹೇಳಲಿಲ್ಲ. ಇಲ್ಲಿ ನಿಮ್ಮ ಮನೆ ಮೊದಲು ಸುಧಾರಣೆ ಮಾಡಿ, ಇಲ್ಲಿನ ಜನರಿಗೆ ಸುಧಾರಣೆ ಮಾಡಿ. ಇರಾನ್ ಮತ್ತು ನಮ್ಮ ಇರಾನ ಮತ್ತು ಇಸ್ರಾಯೇಲ್ ಯುದ್ಧ ನಿಲ್ಲಬೇಕು ಅಂತ ಹೇಳಿ. ಅದೇ ರೀತಿಯಾಗಿ ಇವತ್ತು ಪಾಕಿಸ್ತಾನ್ ಏನ್ ಮೊದಲು ಪ್ರಯತ್ನ ಮಾಡ್ತಿತ್ತು ನಮ್ಮ ಮೇಲೆ, ಈಗ ಸ್ವಲ್ಪ ಸುಮ್ಮನಿದ್ದಾರೆ. ಮತ್ತು ಯಾವಾಗ ಏನು ಬರ್ತದೋ ಗೊತ್ತಿಲ್ಲ. ಆದ್ರೆ ಅಮೇರಿಕ ಒಂದು ಕಡೆ, ಚೈನಾ ಮತ್ತು ರಷ್ಯಾ ಅವ್ರನ್ನೂ ಕೂಡ ಒಂದು ಕಡೆ ಸೈಲೆಂಟ್ ಆಗಿದ್ದಾರೆ. ಆದ್ರೆ ಮುಂದೇನಾಗ್ತದೋ ಗೊತ್ತಿಲ್ಲ. ಅದಕ್ಕೆ ನಾನು ನಮ್ಮ ಪಕ್ಷದವರು, ಮೊನ್ನೆ ಸೋನಿಯಾ ಗಾಂಧಿ ಅವರು ಕೂಡ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಅವ್ರು ಹೇಳಿದ್ದಾರೆ, ನಾವು ಸುರಕ್ಷಿತವಾಗಿರಬೇಕು, ಪ್ರಪಂಚದಲ್ಲಿ ಶಾಂತಿ ಇರಬೇಕು, ಶಾಂತಿಯಿಂದ ನಮ್ಮ ಪ್ರಪಂಚ ನಡಿಬೇಕು ಅನ್ನತಕ್ಕಂಥದ್ದನ್ನ ಅವ್ರನ್ನು ಹೇಳಿ ಇವತ್ತು ಅದೇ ಮಾತನ್ನ ನಾನು ಹೇಳ್ತೇನೆ. ನಾನಿವತ್ತು ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಎಲ್ಲಿವರೆಗೆ ಪ್ರಪಂಚದಲ್ಲಿ ಶಾಂತಿ ಇರ್ತದೋ ಅಲ್ಲಿವರೆಗೆ ಪ್ರಾಸ್ಪ್ಯಾರಿಟಿ ಇರ್ತದೆ, ಅಲ್ಲಿವರೆಗೆ ಬೆಳವಣಿಗೆ ಇರ್ತದೆ, ಅಲ್ಲಿವರೆಗೆ ವಿಜ್ಞಾನ ಬೆಳೀತದೆ, ಅದರ ಲಾಭ ಎಲ್ಲರಿಗೂ ಸಿಗುತ್ತೆ. ಆದರೆ ನಾವು ಅದನ್ನು ಬಿಟ್ಟರೆ, ಇದು ಸ್ಪಷ್ಟವಾಗಿ ನಾನು ಹೇಳ್ತೇನೆ, ನಾವಿವತ್ತಿದು ಯಾವಾಗಲೂ ಕೂಡ ನೋಡ್ಕೊಳ್ಬೇಕು. ನಮಗೆ ಈ ದೇಶದಲ್ಲಿ, ಪ್ರಪಂಚದಲ್ಲಿ ಬುದ್ಧ ಬೇಕೋ ಅಥವಾ ಯುದ್ಧ ಬೇಕು?
ಬುದ್ಧ ಬಂದ್ರೆ ಶಾಂತಿ ಕೊಡ್ತಾರೆ, ಯುದ್ಧ ಮಾಡಿದ್ರೆ ನಿಮ್ಮ ಮನೆ ಒಳಗೇನು ಉಳಿಯೋದಿಲ್ಲ, ನಿಮ್ಮ ಬಿಲ್ಡಿಂಗ್ಗಳು ಉಳಿಯೋದಿಲ್ಲ. ಇವತ್ತು ಅಣುಬಾಂಬ್ ಉಪಯೋಗ ಮಾಡ್ತಾ ಇದ್ದಾರೆ, ಇವತ್ತು ಡ್ರೋನ್ ಉಪಯೋಗ ಮಾಡ್ತಾ ಇದ್ದಾರೆ, ಇವತ್ತು ಬೇಕಂತ ಮಿಸೈಲ್ ಉಪಯೋಗ ಮಾಡ್ತಾರೆ. ಎಲ್ಲರ ಮನೆ ಹಾಳಾಗ್ತಾ ಇವೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಅನುಸಂಧಾನ ಮಾಡ್ತಕ್ಕಂಥ ಅನೇಕ ನಮ್ಮ ಸ್ಕೂಲ್ ಬಿಲ್ಡಿಂಗ್ಗಳು ಇವೆಲ್ಲ ಹೋಗ್ತಾ ಇವೆ. ಅದಕ್ಕಾಗಿ ಬಂಧುಗಳೇ, ನಾವು ಎಲ್ಲರೂ ಯುದ್ಧ ನಿಲ್ಲಬೇಕು ಅಂತ ಪ್ರಾರ್ಥನೆ ಮಾಡೋಣ. ಅದಕ್ಕಾಗಿ ಎಲ್ಲ ಪ್ರಪಂಚದ ಮುಖಂಡರು ಅವರು ಒಂದಾಗಿ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಪಕ್ಷನೂ ಕೂಡ ಇದ್ರ ಬಗ್ಗೆ ಚಿಂತನೆ ಈಗಾಗಲೇ ಮಾಡಿದೆ. ನಾನು ಬರುವಾಗಲೇ ನಿನ್ನೆ ಮತ್ತು ಇವತ್ತು ಕೂಡ ನಮ್ಮ ಮುಖಂಡರಿಗೆ ಮಾತಾಡಿದ್ದೇನೆ, ರಾಹುಲ್ ಗಾಂಧಿ ಅವರಿಗೆ ಮಾತಾಡಿದ್ದೇನೆ, ಸೋನಿಯಾ ಗಾಂಧಿ ಅವರಿಗೆ ಮಾತಾಡಿದ್ದೇನೆ, ಮತ್ತು ನಮ್ಮ ಹಿಂದೆ ನಮ್ಮ ಜೊತೆಯಲ್ಲಿದ್ದಂಥ ಫಾರಿನ್ ಸೆಕ್ರೆಟರಿಗಳು ಅವ್ರ ಜೊತೆಯಲ್ಲೂ ಕೂಡ ಮಾತಾಡಿದ್ದೇನೆ. ಅವರೆಲ್ಲರೂ ಒಂದೇ ಒಂದು ಹೇಳೋದು ಏನಂದರೆ, ಇದು ಶಾಂತಿಯಿಂದ ನಾವು ನಡಿಬೇಕೇ ಹೊರತಾಗಿ ಇದರಲ್ಲಿ ದುಡುಕ್ತಕ್ಕಂಥದ್ದು ಸರಿಯಲ್ಲ. ಯಾವ ದೇಶನೇ ಕೂಡ ನಮ್ಮ ಮೇಲ್ಗೈ ಇದೆ ಕೆಳಗೈ ಇದೆ ಅಂತಕ್ಕಂಥದ್ದು ಆಗಬಾರ್ದು ಅಂತ ಹೇಳಿ ನಮ್ಮ ಪಕ್ಷದಾಗಲಿ ಸರ್ಕಾರದಾಗಲಿ ಒಂದೇ ಒಂದು ಗುರಿ ಅಂದರೆ ಪ್ರಪಂಚದಲ್ಲಿ ಶಾಂತಿ ಬರಬೇಕು. ಅವರು ಯಾವ ದೇಶದವರೇ ಇರಲಿ ಅದು ಮುಖ್ಯ ಅಲ್ಲ, ಆದರೆ ಎಲ್ಲ ದೇಶದವರು ಒಂದಾಗಿ ಈ ದೇಶ ಪ್ರಪಂಚ ಸುರಕ್ಷಿತ ಇರಬೇಕು ಅಂತಕ್ಕಂಥದ್ದಾಯಿತು ಅಂದರೆ ನಮ್ಮೆಲ್ಲರಿಗೆ ಒಳ್ಳೆಯದಾಗ್ತದೆ ಅಂತಕ್ಕಂಥ ಮಾತನ್ನು ಇವತ್ತು ನಾನು ನಿಮಗೆ ಹೇಳ್ತೇನೆ. ಮತ್ತು ನಾವು ಎಂದೂ ಯಾರಿಗೂ ಹೆದರಿಲ್ಲ.